ಎಸ್, ಇನ್ನು ಉದ್ಘಾಟನೆಯಾಗದ ಮಕ್ಕಳ ದಸರಾ ಕಾರ್ಯಕ್ರಮ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಉದ್ಘಾಟಿಸಬೇಕಿದ್ದ ಕಾರ್ಯಕ್ರಮ ಏನು ಸಮಯ ಪಾಲನೆ ಇಲ್ಲದೆ ದಸರಾ ಕಾರ್ಯಕ್ರಮಗಳ ಉದ್ಘಾಟನೆ. ಆಸನ ವ್ಯವಸ್ಥೆ ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲ. ಬಿಸಿಲಿನ ಬೇಗೆಗೆ ತಣಿದಿರುವ ಮಕ್ಕಳು ಹೈರಾಣಾಗಿರುವಂಥದ್ದು. ಪೆಂಡಾಲ್ ಸೌಲಭ್ಯವಿಲ್ಲದೆ ಬಿಸಿಲಿನಲ್ಲಿ ಮಕ್ಕಳ ಕಲಾಥಾನ್ ಕೋಟೆ ಆಂಜನೇಯ ಆವರಣದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಕಂಡು ಬರ್ತಾ ಇರುವಂತದ್ದು. ಎಸ್, ಇನ್ನು ವಿಶ್ವವಿಖ್ಯಾತ ಮೈಸೂರು ದಸರಾ 2024ರ ಹಿನ್ನೆಲೆಯಲ್ಲಿ ಇನ್ನು ಉದ್ಘಾಟನೆಯಾಗಿಲ್ಲ ಮಕ್ಕಳ ದಸರಾ ಕಾರ್ಯಕ್ರಮ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಏನು ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಿತ್ತು. ಇನ್ನು ಸಮಯ ಪಾಲನೆ ಇಲ್ಲದೆ ದಸರಾ ಕಾರ್ಯಕ್ರಮಗಳ ಉದ್ಘಾಟನೆ ಆಗ್ತಾ ಇದೆ. ನೋಡ್ತಾ ಇದ್ದೇವೆ, ಆಸನ ವ್ಯವಸ್ಥೆ ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆಯು ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಇನ್ನು ಬಿಸಿಲಿನ ಬೇಗೆಗೆ ಮಕ್ಕಳು ಹೈರಾಣಾಗಿರುವಂತದ್ದು. ಪೆಂಡಾಲ್ ಸೌಲಭ್ಯವಿಲ್ಲದೆ ಬಿಸಿಲಿನಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾ 2024ರ ಹಿನ್ನೆಲೆಯಲ್ಲಿ ಇನ್ನು ಉದ್ಘಾಟನೆಯಾಗದ ಮಕ್ಕಳ ದಸರಾ ಕಾರ್ಯಕ್ರಮವನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಉದ್ಘಾಟಿಸಬೇಕಾಗಿತ್ತು ಈ ಕಾರ್ಯಕ್ರಮವನ್ನ. ಆದ್ರೆ ಸಮಯ ಪಾಲನೆ ಇಲ್ಲದೆ ದಸರಾ ಕಾರ್ಯಕ್ರಮಗಳು ಉದ್ಘಾಟನೆ ಆಗ್ತಾ ಇವೆ. ಆಸನ ವ್ಯವಸ್ಥೆ ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆಯು ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಬಿಸಿಲಿನ ಬೇಗೆಗೆ ಮಕ್ಕಳು ತಣಿದು ಹೈರಾಣಾಗಿರುವ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಇನ್ನು ಪೆಂಡಾಲ್ ಸೌಲಭ್ಯವಿಲ್ಲದೆ ಬಿಸಿಲಿನಲ್ಲಿ ಕಲಾಥಾನ್ ನಡೀತಾ ಇರುವಂತದ್ದು. ಕೋಟೆ ಆಂಜನೇಯ ಆವರಣದಲ್ಲಿ ಏನು ಕಾರ್ಯಕ್ರಮ ನಡೀತಾ ಇರುವಂತದ್ದು. ವಿಶ್ವವಿಖ್ಯಾತ ಮೈಸೂರು ದಸರಾ 2020 ಇನ್ನೂ ಉದ್ಘಾಟನೆಯಾಗದ ಮಕ್ಕಳ ದಸರಾ ಕಾರ್ಯಕ್ರಮ. ನಿನ್ನೆಯಿಂದ ಸಮಯ ಪಾಲನೆ ಇಲ್ಲದೆ ನಡೆಯುತ್ತಿರುವ ದಸರಾ ಕಾರ್ಯಕ್ರಮ. ಆಸನ ವ್ಯವಸ್ಥೆ ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲಿ ಇಲ್ಲ. ಇನ್ನು ಬಿಸಿಲಿನ ಬೇಗಗೆ ಭಾಗಿಯಾಗಿದ್ದ ಮಕ್ಕಳು ಹೈರಾಣಾಗಿರುವಂಥದ್ದು. ಪೆಂಡಾಲ್ ಸೌಲಭ್ಯವಿಲ್ಲದೆ ಬಿಸಿಲಿನಲ್ಲಿ ಮಕ್ಕಳ ಕಲಾಥಾನ್ ನಡೀತಾ ಇದೆ. ಮೈಸೂರಿನ ಪಾರಂಪರಿಕ ಇತಿಹಾಸ ಪರಿಚಯಿಸಲು ನಡೆಯುತ್ತಿರುವ ವಿಶೇಷ ಕಾರ್ಯಕ್ರಮ ಇದಾಗಿರುವಂಥದ್ದು. ಕೋಟೆ ಆಂಜನೇಯ ಆವರಣದಲ್ಲಿ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಮೈಸೂರಿನ ಪಾರಂಪರಿಕ ಇತಿಹಾಸ ಇದನ್ನ ಜನತೆಗೆ ಪರಿಚಯಿಸಲು ಈ ಬಾರಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಏನು ಪ್ರತಿ ತಾಲೂಕಿನಿಂದ 4ರಿಂದ 5 ಸ್ಕೂಲಿಂದ ಮಕ್ಕಳು ಇಲ್ಲಿಗೆ ವಿಶೇಷವಾದ ಉಡುಪನ್ನ ಧರಿಸಿ, ಅಂದರೆ ರಾಜರ ಉಡುಪು, ರಾಣಿಯರ ಉಡುಪು, ನಮ್ಮ ಇತಿಹಾಸವನ್ನ ಸಾರುವ ಉಡುಪುಗಳನ್ನ ಧರಿಸಿ ಇಲ್ಲಿ ಬಂದಿದ್ರು. ಇನ್ನು ಸಮಯ ಪಾಲನೆ.
ಬಿಸಿಲಿನ ಬೇಗೆಗೆ ಅಲ್ಲಿನ ಮಕ್ಕಳು ದಣಿದು ಏನು ಹೈರಾಣಾಗಿರುವಂತದ್ದು. ಪೆಂಡಾಲ್ ಸೌಲಭ್ಯವಿಲ್ಲದೆ ಬಿಸಿಲಿನಲ್ಲಿ ಮಕ್ಕಳ ಕಲಾಥಾನ್ ನಡೀತಾ ಇದೆ. ಕೋಟೆ ಆಂಜನೇಯ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತದ್ದು. ಇನ್ನು ವಿಶ್ವವಿಖ್ಯಾತ ಮೈಸೂರು ದಸರಾ 2024ರ ಹಿನ್ನೆಲೆಯಲ್ಲಿ ನಿನ್ನೆ ಏನು ಉದ್ಘಾಟನೆ ಮಾಡಲಾಗಿತ್ತು. ನಿನ್ನೆ ಉದ್ಘಾಟನೆಯ ನಂತರ ಹಲವು ಕಾರ್ಯಕ್ರಮಗಳು ಏನು ಸಚಿವ ಎಚ್ ಸಿ ಮಹದೇವಪ್ಪ ಉದ್ಘಾಟಿಸಬೇಕಾದ ಕಾರ್ಯಕ್ರಮ ಇದಾಗಿರುವಂತದ್ದು. ಇನ್ನು ಸಮಯ ಪಾಲನೆ ಇಲ್ಲದೆ ದಸರಾ ಕಾರ್ಯಕ್ರಮಗಳ ಉದ್ಘಾಟನೆ ನಡೀತಾ ಇದೆ. ಕೂರಲು ಆಸನ ವ್ಯವಸ್ಥೆ ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆಯು ಕೂಡ ಇಲ್ಲದಂತೆ ಕಾಣಿಸ್ತಾ ಇದೆ. ಬಿಸಿಲಿನ ಬೇಗೆಗೆ ಮಕ್ಕಳು ಹೈರಾಣಾಗಿರುವಂತದ್ದು. ಇನ್ನು ಪೆಂಡಾಲ್ ಸೌಲಭ್ಯವಿಲ್ಲದೆ ಬಿಸಿಲಿನಲ್ಲಿ ಮಕ್ಕಳ ಕಲಾಥಾನ್ ನಡೀತಾ ಇದೆ. ಕೋಟೆ ಆಂಜನೇಯ ಆವರಣದಲ್ಲಿ ಕಾರ್ಯಕ್ರಮ ನಡೀತಾ ಇರುವಂತದ್ದು. ಇನ್ನು ವಿಶ್ವ ಮೈಸೂರು ದಸರಾ 2024ರ ಹಿನ್ನೆಲೆಯಲ್ಲಿ ಇನ್ನೂ ಉದ್ಘಾಟನೆಗಳಾಗಿಲ್ಲ. ಮಕ್ಕಳ ದಸರಾ ಕಾರ್ಯಕ್ರಮ ಏನು ಉದ್ಘಾಟನೆ ಆಗ್ಬೇಕಿತ್ತು, ಇಲ್ಲಿಯವರೆಗೂ ಉದ್ಘಾಟನೆ ಆಗಿಲ್ಲ. ಇನ್ನು ಸಚಿವ ಎಚ್ ಸಿ ಮಹದೇವಪ್ಪ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಿತ್ತು. ಸಮಯ ಪಾಲನೆ ಇಲ್ಲದೆ ದಸರಾ ಕಾರ್ಯಕ್ರಮಗಳ ಉದ್ಘಾಟನೆ ಸಮಾರಂಭ ನಡೀತಾ ಇದೆ. ಕೂರಲು ಆಸನ ವ್ಯವಸ್ಥೆಗಳಿಲ್ಲ, ಇನ್ನು ಕುಡಿಯಲು ನೀರಿನ ವ್ಯವಸ್ಥೆ ಅಂತೂ ಇಲ್ಲವೇ ಇಲ್ಲ. ಬಿಸಿಲಿನ ಬೇಗೆ ಇನ್ನು ಚಿಕ್ಕ ಮಕ್ಕಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಈ ಒಂದು ಬಿಸಿಲಿಗೆ ಹೈರಾಣಾಗಿರುವಂತದ್ದು. ಪೆಂಡಾಲ್ ಸೌಲಭ್ಯವಿಲ್ಲದೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಇನ್ನು ಕೋಟೆ ಆಂಜನೇಯ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿರುವಂತದ್ದು. ವಿಶ್ವವಿಖ್ಯಾತ ಮೈಸೂರು ದಸರಾ 2024ರ ಹಿನ್ನೆಲೆಯಲ್ಲಿ ನಿನ್ನೆ ಹಂಪ ನಾಗರಾಜಯ್ಯ ಅವರು, ಸಿಎಂ ಸಿದ್ದರಾಮಯ್ಯ ಅವರು, ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್, ಹೀಗೆ ಹಲವು ಗಣ್ಯ ವ್ಯಕ್ತಿಗಳು ದಸರಾ ಹಬ್ಬಕ್ಕೆ ಚಾಲನೆಯನ್ನ ನೀಡಲಾಗಿತ್ತು. ಈ ಒಂದು ಚಾಲನೆಯನ್ನ ಕಾರ್ಯಕ್ರಮಗಳಿಗೆ ಏನು ಚಾಲನೆಯನ್ನ ನೀಡಲಾಗಿತ್ತು. ಆಹಾರ ಮೇಳ ಆಗಿರ್ಬೋದು, ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು, ಹಾಗೆ ಕುಸ್ತಿ ಪಂದ್ಯಾವಳಿಗಳಾಗಿರ್ಬೋದು, ಹಾಗೆ ಏನು ಇನ್ನೂ ಹಲವು ಕಾರ್ಯಕ್ರಮಗಳಿಗೆ ನಿನ್ನೆ ಚಾಲನೆಯನ್ನ ನೀಡಲಾಗಿತ್ತು. ಇದೇ ರೀತಿಯಾಗಿ ಇಂದು ಯಾವ ರೀತಿ ನಡೀತಾ ಇತ್ತು ಅದೇ ರೀತಿಯಾಗಿ ನಿನ್ನೆಯೂ ಕೂಡ ಸಮಯ ಪಾಲನೆ ಆಗ್ತಾ ಇರ್ಲಿಲ್ಲ. ಏನು ಬೆಳಗ್ಗೆ 9:30ಗೆ ಶುರುವಾಗಬೇಕಾಗಿರುವಂತಹ ಉದ್ಘಾಟನೆ ಸಮಾರಂಭ ಕೂಡ ಲೇಟ್ ಆಗಿ ಶುರುವಾಯಿತು. ಹಾಗೆ 11 ಗಂಟೆಗೆ ನಡೆಯುವಂತಹ ಕಾರ್ಯಕ್ರಮಗಳು ಕೂಡ ಏನು ಸುಮಾರು 1 ಗಂಟೆಗೆ ನಡೆಯುವಂತಹ ಪರಿಸ್ಥಿತಿ ನಿನ್ನೆ ನಿರ್ಮಾಣವಾಗಿತ್ತು. ಎಲ್ಲೋ ಒಂದು ಕಡೆ ನಿನ್ನೆ ಹಲವಾರು ಲೋಪದೋಷಗಳು ಕಂಡು ಬರ್ತಾ ಇತ್ತು ಈ ಒಂದು ಚಾಲನೆಯ ಕಾರ್ಯಕ್ರಮದಲ್ಲಿ. ಅದೇ ರೀತಿಯಾಗಿ ಇಂದು ಕೂಡ ಏನು ಬಿಸಿಲಿನ ಬೇಗೆಗೆ ಮಕ್ಕಳ ದಸರಾ ಏನು ನಡಿಬೇಕಾಗಿತ್ತು, ಇಂದು ಕೂಡ ಸಮಯ ಪಾಲನೆ ಇಲ್ಲಿ ಕಂಡು ಬರ್ತಾ ಇಲ್ಲ. ಪೆಂಡಾಲ್ ಸೌಲಭ್ಯಗಳು ಕೂಡ ಕಂಡು ಬರ್ತಾ ಇಲ್ಲ. ಈ ಏನು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದಿರ್ತಾರೆ, ಪೆಂಡಾಲ್ ಇಲ್ಲದೆ ಈ ಒಂದು ಬಿಸಿಲಿನಲ್ಲಿ ಸಾಕಷ್ಟು ಹೈರಾಣಾಗುವಂತಹ ಪರಿಸ್ಥಿತಿ ಆಗ್ತಾ ಇರುವಂತದ್ದು. ವಿಶ್ವವಿಖ್ಯಾತ ಮೈಸೂರು ದಸರಾ 2024ರ ಹಿನ್ನೆಲೆಯಲ್ಲಿ ಏನು ಇನ್ನು ಉದ್ಘಾಟನೆಯಾಗಿಲ್ಲ ಮಕ್ಕಳ ದಸರಾ ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ಇನ್ನು ಕಾರ್ಯಕ್ರಮವನ್ನ ಎಚ್.ಸಿ. ಮಹದೇವಪ್ಪ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿತ್ತು. ಇಲ್ಲಿಯವರೆಗೂ ಉದ್ಘಾಟನೆಯಾಗಿಲ್ಲ, ಇಲ್ಲಿಯವರೆಗೂ ಚಾಲನೆಯನ್ನ ನೀಡಲಾಗಿಲ್ಲ ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ವಿಜುವಲ್ಸ್ ಅಲ್ಲಿ ಕೂಡ ನೀವು ನೋಡ್ತಾ ಇರಬಹುದು ಯಾವ ರೀತಿಯಾಗಿ ಮೈಸೂರಿನ ವಿಶ್ವವಿಖ್ಯಾತ ಮೈಸೂರು ದಸರಾ 2024ರ ಹಿನ್ನೆಲೆಯಲ್ಲಿ ಏನು ಇನ್ನು ಮಕ್ಕಳ ದಸರಾ ಉದ್ಘಾಟನೆ ಕಾರ್ಯಕ್ರಮ ಉದ್ಘಾಟನೆಯಾಗಿಲ್ಲ ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ನಮ್ಮ ಪ್ರತಿನಿಧಿ ರಂಜಿತಾ ಅವಳು ಏನು ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ರಂಜಿತಾ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಏನು ಈಗ ಆಲ್ರೆಡಿ ನಾಡಹಬ್ಬ ಮೈಸೂರು ದಸರಾ 2024ಕ್ಕೆ ನೆನ್ನೆಯಷ್ಟೇ ಚಾಲನೆ ಕೂಡ ಸಿಕ್ಕಿರುವಂತದ್ದು. ಇದೇ ರೀತಿಯಲ್ಲಿ ಬಹಳಷ್ಟು ಕಡೆ ಬಹಳಷ್ಟು ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಸೊ ಇದೇ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಕೂಡ ಮಕ್ಕಳ ದಸರಾ ಅನ್ನೋ ಒಂದು ವಿಶೇಷ ಕಾರ್ಯಕ್ರಮವನ್ನ ಕೂಡ ಮಾಡಲಾಗುತ್ತೆ. ಇನ್ನು ಮಕ್ಕಳ ದಸರಾ ಉದ್ಘಾಟನೆ ಇರುವಂತದ್ದು 6ನೇ ತಾರೀಕು.
ಈ ವರ್ಷ ವಿಶೇಷವಾಗಿ ಮಕ್ಕಳ ದಸರಾ ಕಲಾಥನ್ ಅನ್ನೋ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಿರುವಂತದ್ದು. ಆದ್ರೆ ನಮ್ಮ ಕಲೆ ಸಂಸ್ಕೃತಿಗಳನ್ನ ಜನರಿಗೆ ತೋರಿಸಲು ಮತ್ತು ಅದರ ಮಹತ್ವವನ್ನು ಜನರಿಗೆ ತಿಳಿಸಲು ಅಂತ ವಿಶೇಷವಾಗಿ ಹುಡುಕೊಂಡು ಬಹಳಷ್ಟು ಶಾಲೆಗಳನ್ನ ಮಕ್ಕಳು ಇಲ್ಲಿ ಬಂದಿರುವಂತದ್ದು. ಅಂದ್ರೆ ಒಂದು ತಾಲೂಕಿನಿಂದ 4ರಿಂದ 5 ಸ್ಕೂಲ್ ಅಷ್ಟು ಮಕ್ಕಳು ಇಲ್ಲಿ ಬಂದಿರುವಂತದ್ದು. ಒಬ್ಬೊಬ್ರು ಒಂದೊಂದು ಉಡುಗೆಯಲ್ಲಿ ಅಂದ್ರೆ ವೇಷವನ್ನ ಧರಿಸಿ ಇಲ್ಲಿ ಮಿಂಚ್ತಾ ಇರುವಂತದ್ದು. ಅಂದ್ರೆ ಏನು ಅರಮನೆಯ ಮುಂಭಾಗದಿಂದ ಮಹಾರಾಜ ಗ್ರೌಂಡ್ ವರ್ಗೂ ಕೂಡ ಈ ಮೆರವಣಿಗೆ ಇರುತ್ತೆ.
ಹ್ಮ್
ಈ ಮೆರವಣಿಗೆಯ ತುಂಬಾ ಅಂದ್ರೆ ರೋಡಿನ ತುಂಬಾ ಡ್ಯಾನ್ಸ್ ಅನ್ನ ಮಾಡ್ಕೊಂಡು ಹೋಗುವಂತದ್ದು, ಹಾಡನ್ನ ಹೇಳಿ ಹೋಗುವಂತದ್ದು. ಸೊ ಇದೇ ರೀತಿಯಾಗಿ ಮೆರವಣಿಗೆ ಕೂಡ ಸಾಗುತ್ತೆ. ಇದು ಒಂದ್ ಕಡೆ ಆದ್ರೆ ಅಮಿತ್, ಈಗ ಆಲ್ರೆಡಿ ಏನು 9:30ಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ಬೇಕಿತ್ತು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್.ಸಿ.
ಹ್ಮ್
ಮಹಾದೇವಪ್ಪ ಅವರು ಈಗ ಆಲ್ರೆಡಿ ಚಾಲನೆ ಕೊಡ್ಬೇಕಿತ್ತು.
ಹ್ಮ್
ಆದ್ರೆ ನಮ್ಮ ಸಚಿವರು ಯಾಕೋ ಎಲ್ಲಾ ಕಾರ್ಯಕ್ರಮಗಳು ಲೇಟ್ ಆಗಿ ಬರೋ ತರ ಈ ಕಾರ್ಯಕ್ರಮಕ್ಕೂ ಕೂಡ ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದಾರೆ.
ಓಕೆ.
ಇನ್ನು ನಾವು ಸಮಿತಿಯವ್ರನ್ನ ಮಾತನಾಡಿಸ್ಬೇಕಿದ್ರೆ ಹೇಳ್ತಾರೆ, ಅಂದ್ರೆ ಇನ್ನು ಮಕ್ಕಳು ಕೂಡ ಬರ್ತಾ ಇದ್ದಾರೆ, ನಾನಾ ಕಡೆಯಿಂದ ಬರ್ಬೇಕಾಗಿರೋದ್ರಿಂದ ಸ್ವಲ್ಪ ತಡ ಆಗ್ತಾ ಇದೆ ಅನ್ನೋ ಒಂದು ಮಾತನ್ನ ಹೇಳುವಂಥದ್ದು. ಬಟ್ ಆದ್ರೆ 9:30ಗೆ ಪ್ರಾರಂಭ ಆಗ್ಬೇಕಾಗಿರುವಂತದ್ದು 10:30 ಹತ್ತತ್ರ ಆದ್ರೂ ಪ್ರಾರಂಭ ಆಗಿಲ್ಲ.
ಹ್ಮ್
ಇಲ್ಲಿ ಮೇಜರ್ ಥಿಂಗ್ ನ ನೋಡೋದಾದ್ರೆ ಅಮಿತ್, ಇಲ್ಲಿ ಬಂದಿರುವಂತದ್ದು ಎಲ್ಲರೂ ಕೂಡ ಮಕ್ಕಳುಗಳು. ಮಕ್ಕಳು ಅಂದ್ರೆ ಚಿಕ್ಕ ಮಕ್ಕಳಿಂದನೂ ಕೂಡ ದೊಡ್ಡ ಮಕ್ಕಳವರೆಗೂ ಕೂಡ ಇಲ್ಲಿ ಬಂದಿರುವಂತದ್ದು.
ಓಕೆ. ಹ್ಮ್
ಸೊ ಈ ಸುಡು ಬಿಸಿಲಲ್ಲಿ ಮಕ್ಕಳ ಗತಿ ಏನಾಗ್ಬೇಕು ಅನ್ನೋದು ನಮ್ಮ ಪ್ರಶ್ನೆಯಾಗಿ ಉಳಿತಾ ಇರುವಂತದ್ದು.
ಹೌದು. ಎಸ್, ವಿಜುವಲ್ಸ್ ಅಲ್ಲಿ ನಾವು ಕೂಡ ನೋಡ್ತಾ ಇದ್ದೀವಿ, ಈ ಒಂದು ಮೈಸೂರಿನ ಬಿಸಿಲಿನಲ್ಲಿ ಈ ಮಕ್ಕಳು, ಚಿಕ್ಕ ಮಕ್ಕಳು ಕೂಡ ಈ ಒಂದು ಪರಿಸ್ಥಿತಿಯಲ್ಲಿ ಇರುವಂತದ್ದು.
ಹ್ಮ್ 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 ಹೌದು ಹೌದು, ಎಸ್ ಅಮಿತ್, ನಾನು ಅದೇ ಹೇಳ್ತಾ ಇರುವಂತದ್ದು.
ಏನಕ್ಕೋಸ್ಕರ ಇಷ್ಟೊಂದು ನಿರ್ಲಕ್ಷ್ಯತನ ರಂಜಿತಾ? ನಿನ್ನೆ ಕೂಡ ನಾವು ನೋಡ್ತಾ ಇದ್ವಿ, ದಸರಾ ಏನು ಚಾಲನೆಯನ್ನ ನೀಡಿದ ಮೇಲೆ ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು, ಚಲನಚಿತ್ರೋತ್ಸವ ಆಗಿರ್ಬೋದು, ಹೀಗೆ ಹಲವು ಕಾರ್ಯಕ್ರಮಗಳು ನಿಧಾನಗತಿಯಲ್ಲೇ ನಡೀತಾ ಇದೆ.
ಹ್ಮ್ ಹ್ಮ್
ಏನಕ್ಕೋಸ್ಕರ ಇಷ್ಟೊಂದು ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ ಇಲ್ಲಿ?
ಹೌದು ಹೌದು, ಅದೇ ಅಮಿತ್, ಗೊತ್ತಾಗ್ತಾ ಇಲ್ಲ. ನಾನು ಅದನ್ನೇ ಹೇಳ್ತಾ ಇರುವಂತದ್ದು, ದೇವ್ರು ವರ ಕೊಟ್ಟು ಪೂಜಾರಿ ವರ ಕೊಡಲ್ಲ ಅನ್ನೋ ಒಂದು ರೀತಿಯಲ್ಲಿ ಈ ಬಾರಿ ದಸರಾ ಆಗ್ತಾ ಇರೋದು.
ಹ್ಮ್
ಯಾವುದೇ ಕಾರ್ಯಕ್ರಮಕ್ಕೆ ನೋಡು ಲೇಟ್ ಆಗಿ ಬರುವಂತದ್ದು.
ಹ್ಮ್
ಅಂದ್ರೆ ಈಗ ಒಂದು ವಾರದ ಹಿಂದೆ ಏನೋ ಯುವ ಸಂಭ್ರಮ ಸ್ಟಾರ್ಟ್ ಆಗುತ್ತೆ. ಯುವ ಸಂಭ್ರಮ ಕಾರ್ಯಕ್ರಮ ಉದ್ಘಾಟನೆಗೂ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ಎಚ್.ಸಿ. ಮಹಾದೇವಪ್ಪರು ಲೇಟ್ ಆಗಿ ಬರ್ತಾರೆ. ಈ ಕಾರ್ಯಕ್ರಮ ಕೂಡ ಇವತ್ತು ಲೇಟ್ ಆಗಿ ಬರ್ತಾ ಇರುವಂತದ್ದು.
ಹ್ಮ್
ಇವರ ಒಂದು ಲೇಟ್ ಆಗಿ ಈಗ ಯಾಕೆ ಬರ್ತಾ ಇರೋ ಒಂದು ಕಾರಣ ಇನ್ನೂ ಕೂಡ ತಿಳಿದಿಲ್ಲ. ಬಟ್ ಆದ್ರೆ ಇದರಿಂದ ಮಕ್ಕಳು ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ, ಬಹಳಷ್ಟು ಬಿಸಿಲಿರುವಂತದ್ದು. ಇನ್ನು ಯಾವುದೇ ಅಂದ್ರೆ ನಾನು ಇಲ್ಲಿ ಅಂದ್ರೆ ಹೇಳ್ತಾರೆ ಸಮಿತಿ ಅಧ್ಯಕ್ಷರನ್ನ ಮಾತನಾಡಿಸ್ಬೇಕಿದ್ರೆ ನೀರಿನ ವ್ಯವಸ್ಥೆ, ಮಜ್ಜಿಗೆ ವ್ಯವಸ್ಥೆ ಮಾಡ್ಲಾಗಿದೆ ಅಂತ. ಆದ್ರೆ ನನ್ನ ಕಣ್ಣಿಗೆ ಈವರೆಗೂ ಕೂಡ ಒಂದು ವಾಟರ್ ಬಾಟಲ್ ಆಗ್ಲಿ ಅಥವಾ ಮತ್ತೊಂದಾಗ್ಲಿ ಇಲ್ಲಿ ಬಿತ್ತಿಲ್ಲ. ನಾವು ಅದೇ ಪ್ರಶ್ನೆಯನ್ನ ಮಾಡಿರುವಂತದ್ದು, ಮಕ್ಕಳಿಗೆ ವಾಟರ್ ಅನ್ನ ಕೊಟ್ಟಿಲ್ಲ ಅಥವಾ ಮತ್ತೊಂದು ವ್ಯವಸ್ಥೆಯನ್ನ ಮಾಡಿಲ್ಲ, ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಬಟ್ ನನ್ನ ಕಣ್ಣಿಗೆ ಯಾವ್ದು ಕೂಡ ಕಾಣಿಸ್ತಾ ಇಲ್ಲ. ಇದು ಒಂದು ಕಡೆ ಆಗಿದೆ. ಇನ್ನು ಮಕ್ಕಳು ಬಿಸಿಲಲ್ಲಿರುವಂತದ್ದು ಪಾಪ ನಮಗೆ ಬಹಳಷ್ಟು ಬೇಸರವನ್ನ ತರ್ತಾ ಇದೆ ಅಮಿತ್.
ಎಸ್, ಇನ್ನು ರಂಜಿತಾ, ಅಲ್ಲಿ ಯಾರಾದ್ರೂ ಪೇರೆಂಟ್ಸ್ ಅಥವಾ ಟೀಚರ್ಸ್ ಏನ್ ಬಂದಿರ್ತಾರೆ, ಗಾರ್ಡಿಯನ್ಸ್, ಅವ್ರ ಜೊತೆ ಏನಾದ್ರೂ ನೀವು ಮಾತನಾಡಿದ್ರ?
ಹ್ಮ್ ಹ್ಮ್ ಎಸ್ ಅಮಿತ್, ಖಂಡಿತವಾಗ್ಲೂ ಮಾತನಾಡ್ದೆ, ಅಂದ್ರೆ ಬಹಳಷ್ಟು ಟೀಚರ್ ಜೊತೆ ಮಾತನಾಡ್ದೆ. ಬಟ್ ಅವರೆಲ್ಲರೂ ಏನಂತ ಹೇಳಿದ್ರೆ ಈಗ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಇರುವಂತದ್ದು. ಈಗ ನಿಮ್ಗೆ ಗೊತ್ತಿರುತ್ತೆ, ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಅವ್ರ ಮಕ್ಕಳು ಅವ್ರ ಶಾಲೆಯಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೋ ಅದೇ ರೀತಿ ಮಕ್ಳಿಗೂ ಕೂಡ ಇರುವಂತದ್ದು. ಪೋಷಕರೆಲ್ಲರೂ ಕೂಡ ಬಹಳಷ್ಟು ಖುಷಿಯಿಂದ ಇದ್ದಾರೆ. ಅಂದ್ರೆ ಏನು ಅಂದ್ರೆ ಸ್ವಲ್ಪ ತಡವಾಗ್ತಿರೋದು ಮತ್ತು ಬಿಸಿಲಿರೋ ಕಾರಣ ಎಲ್ಲ ಒಂದ್ ಕಡೆ ಕೊಂಚ ಬೇಸರವನ್ನ ತರ್ತಾ ಇರುವಂತದ್ದು ಅವರಿಗೆ. ಯಾಕೆ ಸಚಿವರು ಇಷ್ಟು ಲೇಟ್ ಅನ್ನ ಮಾಡ್ತಾ ಇದ್ದಾರೆ, ಯಾಕೆ ಕಾರ್ಯಕ್ರಮ ಪ್ರಾರಂಭ ಆಗಿಲ್ಲ, ಈ ರೀತಿಯಾಗಿ ಪ್ರಶ್ನೆಗಳು ಅವರಲ್ಲಿ ಮೂಡ್ತಾ ಇರುವಂತದ್ದು. ಇನ್ನು ಮಕ್ಕಳ ಬಗ್ಗೆನೂ ಕೂಡ ಸ್ವಲ್ಪ ವರಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರುತ್ತೆ ಈ ಬಿಸಿಲಿನಲ್ಲಿ ಡಿಹೈಡ್ರೇಷನ್ ಅನ್ನೋದು ಎಷ್ಟು ಬೇಗ ಆಗತ್ತೆ ಅನ್ನೋದು ಕೂಡ.
ಹೌದು.
ಎಸ್ ಅಮಿತ್.
ಎಸ್ ರಂಜಿತಾ, ಹೇಳಿ.
ಎಸ್, ಅದೇ ಹೇಳ್ತಾ ಇದ್ದೆ, ಈಗ ಈ ರೀತಿ ಪರಿಸ್ಥಿತಿ ಆಗಿದೆ. ಗೊತ್ತಿಲ್ಲ ಅಮಿತ್, ಇನ್ನು ಎಷ್ಟೊತ್ತಾಗುತ್ತೆ ನಮ್ಮ ಸಚಿವರು ಬರೋದಿಕ್ಕೆ, ಸಚಿವರು ಬಂದು ಉದ್ಘಾಟನೆಯನ್ನ ಯಾವಾಗ ಮಾಡ್ತಾರೆ ಅಂತ ನಾವು ಕಾದ್ ನೋಡ್ಬೇಕಿದ್ರೆ ಸದ್ಯಕ್ಕೆ ಈ ಪರಿಸ್ಥಿತಿ ಇರುವಂತದ್ದು. ಇನ್ನು ಮಕ್ಳೆಲ್ರು ಕೂಡ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಅಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಏನು ವಿಶೇಷವಾಗಿ ಉಡುಪುಗಳನ್ನ ಧರಿಸ್ಕೊ ಬಂದಿದ್ದಾರೆ. ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಬೇಕು, ನಮ್ಮ ಸಂಸ್ಕೃತಿಗೆ ಎಲ್ರಿಗೂ ಗೊತ್ತಾಗ್ಬೇಕು ಅನ್ನೋದು. ಕೆಲವರು ವೀರಗಾಸೆಯಲ್ಲಿ ಬಂದಿರೋ, ಕೆಲವರು ಕಂಸಾಳೆ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಅಥವಾ ಮತ್ತೊಂದು ವೇಷ ಆಗಿರ್ಬೋದು. ಸೊ ಇನ್ನು ಸ್ಕೌಟ್ಸ್ ಅಂಡ್ ಗೈಡ್ಸ್ ಆಗಿರ್ಬೋದು, NSS ಆಗಿರ್ಬೋದು, NCC, ಈ ರೀತಿಯಾಗಿ ನಾನಾ ರೀತಿಯಲ್ಲಿ ಉಡುಪುಗಳನ್ನ ಧರಿಸಿ ಬಂದಿದ್ದಾರೆ. ಅವರು ಕೂಡ ಕಾಯ್ಕೊಂಡು ಕೂತಿದ್ದಾರೆ, ಯಾವಾಗಪ್ಪ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ, ನಾನು ಯಾವಾಗಪ್ಪ ಹೋಗ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಇರುವಂತದ್ದು. ಸೊ ಕಾದು ನೋಡ್ಬೇಕಿದೆ ಅಮಿತ್, ಎಚ್ ಸಿ ಮಹದೇವಪ್ಪ ಅವರು ಎಷ್ಟೊತ್ತಿಗೆ ಬರ್ತಾರೆ, ಉದ್ಘಾಟನೆ ಮಾಡ್ತಾರೆ, ಎಷ್ಟೊತ್ತಿಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ, ಅಥವಾ ಇದೇ ರೀತಿಯಾಗಿ ಇವರು ಲೇಟ್ ಮಾಡ್ತಾ ಇರ್ತಾರೆ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗಿದೆ ಅಮಿತ್.
ಅಲ್ಲ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನವನ್ನ ಈ ಸಾರಿಯ ದಸರಾದಲ್ಲಿ ತೋರಿಸ್ತಾ ಇದ್ದಾರೆ ರಂಜಿತಾ? ಯಾಕಂದ್ರೆ ನಾವು ನಿನ್ನೆನೂ ಕೂಡ ನೋಡ್ತಾ ಇದ್ವಿ.
ನಮ್ಮ ಯಕ್ಷ ಪ್ರಶ್ನೆಯು ಕೂಡ ಅದೇ ಆಗಿರುವಂತದ್ದು ಅಮಿತ್. ನಾನು ಆಗ್ಲೇ ಹೇಳ್ತಾ ಇದ್ದೆ, ನಮ್ಮ ಪ್ರಶ್ನೆ ಕೂಡ ಅದೇ ಆಗಿರುವಂತದ್ದು, ಯಾಕೆ ಇಷ್ಟು ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ? ನಾನು ಆಗ್ಲೇ ನಿಮ್ಗೊಂದು ಎಕ್ಸಾಂಪಲ್ ಕೂಡ ಕೊಟ್ಟೆ. ಯುವ ಸಂಭ್ರಮ ಪ್ರಾರಂಭ ಆಗ್ಬೇಕಿದ್ರು ಕೂಡ ಉದ್ಘಾಟನೆಗೆ ಸಚಿವರು ಲೇಟ್ ಆಗಿ ಬರ್ತಾರೆ. ಅದೇ ರೀತಿಯಲ್ಲಿ ಯಾವ್ದು ಯುವ ಸಂಭ್ರಮ ಬಿಡಿ, ಇಲ್ಲಿ ಮಕ್ಕಳ ಕಾರ್ಯಕ್ರಮ ನಡೀತಾ ಇದೆ, ಎಷ್ಟೋ ಮಕ್ಕಳು ಬಂದಿದ್ದಾರೆ.
ಹೌದು.
ಬಟ್ ಯಾವ ಕಾರಣಕ್ಕೆ ಲೇಟ್ ಮಾಡ್ತಾ ಇದ್ದಾರೆ ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ ಅಮಿತ್. ನಾವು ಸದ್ಯಕ್ಕೆ ಏನು ಈ ಒಂದು ಮಕ್ಕಳ ದಸರಾ ಸಮಿತಿಯ ಅಧ್ಯಕ್ಷರಾಗಿರುವಂತ ಭಾಗ್ಯಲಕ್ಷ್ಮಿ ಅವ್ರನ್ನು ಕೂಡ ಮಾತನಾಡಿಸ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲ ಎಲ್ಲ ಬೇರೆ ಬೇರೆ ಸ್ಕೂಲಿಂದ ಬರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ, ಸಚಿವರು ಕೂಡ ಇನ್ನೇನ್ ಬಂದ್ಬಿಡ್ತಾರೆ ಒಂದು ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ನಾನ್ ಕೂಡ 1 ಅವರ್ ಇಂದ ಕಾಯ್ತಾ ಇದ್ದೀನಿ, ಇನ್ನು ಬಂದಿಲ್ಲ. ಸೊ ಕಾದ್ ನೋಡ್ಬೇಕು ಅಮಿತ್.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ರಂಜಿತಾ.
ಎಸ್ ಅಮಿತ್, ಧನ್ಯವಾದ.
ಎಸ್, ಏನು ವಿಶ್ವವಿಖ್ಯಾತ ಮೈಸೂರು ದಸರಾ 2024 ಏನು ನಿನ್ನೆ ಉದ್ಘಾಟನೆಗೊಂಡಿತ್ತು. ನಿನ್ನೆ ಉದ್ಘಾಟನೆಗೊಂಡ ನಂತರ ಹಲವಾರು ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ನೀಡಲಾಗಿತ್ತು. ಇನ್ನು ಇವತ್ತು ಕೂಡ ಹಲವಾರು ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ನೀಡಲಾಗುತ್ತೆ ಎಂಬುದಾಗಿ ತಿಳಿದು ಬರ್ತಾ ಇತ್ತು. ಅದೇ ರೀತಿಯಾಗಿ ಇಂದು ಮಕ್ಕಳ ದಸರಾ ಕೂಡ ಈ ಒಂದು ಜಾಥಾ, ಮಕ್ಕಳ ದಸರಾ ಜಾಥಾಗೆ ಒಂದು ಚಾಲನೆಯನ್ನ ನೀಡಬೇಕಾಗಿತ್ತು. 9:30ಗೆ ಚಾಲನೆಯನ್ನ ನೀಡಲಾಗುತ್ತೆ ಎಂಬುದಾಗಿ ತಿಳಿಸಿದ್ರು. ಈಗ ಸಮಯ 10:30. ಇಲ್ಲಿಯವರೆಗೂ ಈ ಒಂದು ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ಬರುವಂತಹ ಸಚಿವರು ಏನು ಎಚ್ ಸಿ ಮಹದೇವಪ್ಪ ಅವರು ಇಲ್ಲಿಯವರೆಗೂ ಬಂದಿಲ್ಲ. ಅಲ್ಲ, ಯುವ ಸಂಭ್ರಮಕ್ಕೇನೋ ಲೇಟ್ ಆಗಿ ಬಂದ್ರಿ, ಇವಾಗ್ಲೂ ಕೂಡ ಇಷ್ಟೊಂದು ಲೇಟ್ ಏನಕ್ಕೆ? ಏನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯತನ? ನಿಮಗೋಸ್ಕರ ಯಾವಾಗ್ಲೂ ಜನರು ವೇಟ್ ಮಾಡ್ಲೇಬೇಕಾ? ಜನರು ಬಿಡಿ ಮಾಡುವಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗ್ತಾ ಇರುವಂತದ್ದು. ವಿಜುವಲ್ಸ್ ಅಲ್ಲಿ ನಾವು ನಿಮ್ಗೆ ತೋರಿಸ್ತಾ ಇದ್ದೇವೆ ಯಾವ ರೀತಿಯಾಗಿ ಮೈಸೂರಿನ ಬಿಸಿಲು ಗಗನಕ್ಕೇರಿದೆ ಎಂಬುದಾಗಿ. ಇನ್ನು ಈ ಒಂದು ಬಿಸಿಲಿನಲ್ಲಿ ಅಲ್ಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲ. ಇಂತಹ ಸಂದರ್ಭದಲ್ಲಿ ಈ ಒಂದು ಡ್ರೆಸ್ ಗಳನ್ನ ಹಾಕೊಂಡು ಇವರು ಇಲ್ಲಿ ವೇಟ್ ಮಾಡ್ಬೇಕಂತೆ. ಎಲ್ಲಿದ್ದಾರೆ ಎಚ್ ಸಿ ಮಹದೇವಪ್ಪ ಅವರು? ನೀವು ಆರಾಮಾಗಿ ಎಸಿ ಕಾರಲ್ಲಿ ಕೂತ್ಕೊಂಡು ಬರ್ತಾ ಇರ್ತೀರ. ಈ ಮಕ್ಕಳ ಗೋಳನ್ನ ಕೇಳೋರು ಯಾರು? ಕೇವಲ ಒಂದು ಫಂಕ್ಷನ್ ಅನ್ನ ಮಾಡ್ತೀವಿ, ಕಾರ್ಯಕ್ರಮ ಇದೆ ಬನ್ನಿ ಅಂತ ಹೇಳೋದಲ್ಲ. ಆ ಕಾರ್ಯಕ್ರಮವನ್ನ ನಿಜವಾಗ್ಲೂ ಯಾವ ರೀತಿಯಾಗಿ ಏರ್ಪಾಡುಗೊಂಡಿದೆ, ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಳ್ಳಲಾಗಿದೆ ಅದನ್ನ ಕೂಡ ನೋಡ್ಬೇಕಾಗುತ್ತೆ. ಅಟ್ಲೀಸ್ಟ್ ಈ ವಿದ್ಯಾರ್ಥಿಗಳಿಗೆ ಒಂದು ಕೂಡ್ಲಿಕ್ಕೆ ಏನಾದ್ರೂ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರಾ? ಪೆಂಡಾಲನ್ನ ಹಾಕಿದ್ದಾರಾ? ಈಗ ಬಿಸಿಲು ಬಂತು, ಓಕೆ, ಇನ್ನು ಮಳೆ ಏನಾದ್ರೂ ಬಂದಿದ್ರೆ ಯಾವ ರೀತಿಯಾಗಿ ಏನ್ ಪ್ರಿಕಾಷನ್ಸ್ ಇತ್ತು, ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ಏನೋ ನಾನ್ ಲೇಟ್ ಆಗಿ ಹೋದ್ರೆ ಪರವಾಗಿಲ್ಲ, ನನ್ನ ಹತ್ರ ಒಂದು ಅಧಿಕಾರ ಮಾಡೋದಲ್ಲ. ನಿಜವಾಗ್ಲೂ ಅಲ್ಲಿನ ಏನು ನೀವು ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರ್ತಾರೆ, ಅವ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ನಿಮ್ಮನ್ನ ಒಂದು ಉನ್ನತ ಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮದ ಚಾಲನೆಯನ್ನ ನೀಡ್ಲಿಕ್ಕೆ ನಿಮ್ಮನ್ನ ಸೆಲೆಕ್ಟ್ ಮಾಡಿರ್ತಾರೆ ಅಂದ್ರೆ ಅದನ್ನ ಒಂದ್ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ನೀವು ನೋಡ್ತಾ ಇದ್ದೀರಾ ಈಗ ಚಿಕ್ಕ ಚಿಕ್ಕ ಮಕ್ಕಳು ಆ ಒಂದು ಕಾಸ್ಟ್ಯೂಮ್ಸ್ ಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ಬಿಸಿಲಿನಲ್ಲಿ ಅಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲ, ಕೂತ್ಕೋಬೇಕು ಅಂದ್ರೆ ವ್ಯವಸ್ಥೆ ಇಲ್ಲ, ಇನ್ನು ನೆರಳಲ್ಲಿ ನಿಂತ್ಕೋಬೇಕು ಅಂದ್ರೆ ಪೆಂಡಾಲ್ ವ್ಯವಸ್ಥೆಯೂ ಕೂಡ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ವಿದ್ಯಾರ್ಥಿಗಳು ಕಾಯ್ತಾ ನಿಂತ್ಕೊಂಡಿರುವಂತದ್ದು ಎಚ್ ಸಿ ಮಹದೇವಪ್ಪ ಅವ್ರಿಗೋಸ್ಕರ. ಎಸ್, ವಿಶ್ವವಿಖ್ಯಾತ ಮೈಸೂರು ದಸರಾ 2024 ಏನು ಇನ್ನೂ ಉದ್ಘಾಟನೆಯಾಗಿಲ್ಲ ಮಕ್ಕಳ ದಸರಾ ಎಂಬುದಾಗಿ ನಾವು ನೋಡ್ತಾ ಇದ್ವಿ. ಏನು ಸಚಿವ ಉದ್ಘಾಟನೆ ಮಾಡಬೇಕಾಗಿತ್ತು, ಇಲ್ಲಿಯವರೆಗೂ ಬಂದಿಲ್ಲ ಎಂಬುದಾಗಿ ತಿಳಿದು ಬರ್ತಾ ಇರುವಂತದ್ದು. ಎಸ್, ಇನ್ನು ಸ್ಥಳದಿಂದ ಏನು ಈ ಒಂದು ಮಕ್ಕಳ ಪೋಷಕರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಎಸ್ ಮಹೇಶ್, ಏನು 9:30ಗೆ ಈ ಒಂದು ಕಾರ್ಯಕ್ರಮ ಶುರುವಾಗ್ಬೇಕಿತ್ತು, ಚಾಲನೆಯನ್ನ ನೀಡ್ಬೇಕಾಗಿತ್ತು. 10:30 ಆದ್ರೂ ಕೂಡ ಇನ್ನುವರೆಗೂ ಏನು ಸಚಿವರು ಬಂದಿಲ್ಲ.
ಸರ್ ಸರ್ ಇನ್ನೂ ಬಂದಿಲ್ಲ ಸರ್.
ಎಸ್,
ಎಲ್ಲ ಅದೇ 9:30ಗೆ ಶುರು ಆಗ್ತದೆ ಅಂತ ಹೇಳಿದ್ರು ಸರ್. ಆದ್ರೆ ಅದೇ 8:30ಗೆ ಕರ್ಸ್ಬಿಟ್ಟಿದ್ರು ಸರ್ ಎಲ್ಲಾರ್ನು. ಇಲ್ಲಿ ಮಕ್ಕಳು ಪಾಪ ಬಿಸಿಲಲ್ಲಿ ನಿಂತಾವೆ ಸರ್. ಇಲ್ಲಿ ಮಕ್ಳಿಗೆ ಕುಡಿಯಕ್ ಗಿಡಿಯಕ್ಕೆ ನೀರು ಏನು ಇಲ್ಲ ಸರ್, ಎಲ್ಲ ನಾವೇ ತಗೊಂಡ್ಬರ್ಬೇಕು ಸರ್.
ಓಕೆ.
ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲೂ ಅಂಗಡಿಗಳು ಇಲ್ಲ ಸರ್ ನೀರ್ ತಗೊಂಬರೋದಾದ್ರೆ.
ಹ್ಮ್ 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 ಹ್ಮ್
ಸ್ಕೂಲ್ ಅವ್ರು ಏನೋ ಮಾತಾಡಕ್ಕಿಲ್ಲ ಸರ್, ಟೀಚರ್ಸ್ಗಳು BOಗಳೆಲ್ಲ ಇದಾರೆ ಸರ್, ಆದ್ರೆ ಯಾರು ಏನೋ ಮಾತಾಡ್ತಿಲ್ಲ ಸರ್.
ಅಲ್ಲ, 9:30 ಪ್ರೋಗ್ರಾಮ್ಗೆ 8:30ಗೆ ಬರಕ್ ಹೇಳಿದ್ದಾರೆ, ಬಟ್ 10:30 ಆದ್ರೂ ಕೂಡ ಈ ಸಚಿವರೇ ಬಂದಿಲ್ವಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಅದು ಅವರಿಗೆ ದೊಡ್ಡವರು ಸರ್, ಅವ್ರಿಗೆ ಗೊತ್ತಿರ್ಬೇಕು ಸರ್ ಅದೆಲ್ಲ.
ಹ್ಮ್
ಮಕ್ಕಳು ಬರ್ಬೇಕು. ಈಗ ದೊಡ್ಡವ್ರ ಪ್ರೋಗ್ರಾಮ್ ಆದ್ರೆ ಏನೋ ಪರವಾಗಿಲ್ಲ ಸರ್, ಪಾಪ ಮಕ್ಕಳು ಬಿಸಿಲಲ್ಲಿ ನಿಂತ ಇದಾವೆ ಎಲ್ಲ.
ಹ್ಮ್
ಅದು ಅವರು ದೊಡ್ಡವರು ಗೊತ್ತಿರೋರು, ಸಚಿವರಾಗಿರೋರು, ಓಟ್ ಹಾಕ್ಸ್ಕೊಂಡಿರೋರು, ಅವ್ರ ಸ್ವಲ್ಪ ಅದು ತಲೆಗ್ ಬರ್ಬೇಕು ಸರ್ ಅದು.
ಹೌದು. ಹ್ಮ್ ಎಸ್, ಇನ್ನು ಯಾವ ರೀತಿಯಲ್ಲಿ ಇವ್ರನ್ನ ದೊಡ್ಡವ್ರಂತ ಅನ್ಬೇಕು ನನ್ಗಂತೂ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಚಿಕ್ಕ ಮಕ್ಕಳ ಪ್ರೋಗ್ರಾಮ್ ಇರುತ್ತೆ, ಚಿಕ್ಕ ಮಕ್ಕಳನ್ನೆಲ್ಲ ಸ್ಕೂಲಿಂದ ಬೇಗನೆ ಕರ್ಕೊಂಡಿರ್ತಾರೆ ಅಂತ ಅವ್ರಿಗೂ ಗೊತ್ತಿರುತ್ತೆ. ಈ ರೀತಿಯ ಮೈಸೂರಿನ ಬಿಸಿಲು ಕೂಡ ಕಂಡು ಬರ್ತಾ ಇದೆ. ಈ ಒಂದು ಬಿಸಿಲಿನಲ್ಲಿ ಯಾವ ರೀತಿಯಾಗಿ ಏನಾದ್ರೂ ವ್ಯವಸ್ಥೆಗಳನ್ನ ಮಾಡಿದ್ದಾರಾ, ಇದ್ರ ಬಗ್ಗೆ ಆದ್ರೂ ಒಂದು ತಿಳ್ಕೋಬೇಕು ಅಲ್ವಾ?
ಇಲ್ಲ ಸರ್, ಏನು ಮಾಡಿಲ್ಲ ಸರ್.
ಹ್ಮ್
ಏನು ಮಕ್ಳಿಗಂತೂ ಏನು ಮಾಡಿಲ್ಲ ಸರ್. ಒಂದು ಶೆಡ್ ಹಾಕೋ ತರ ಒಂದು ಶಾಮಿಯಾನ ಹಾಕ್ಬಿಟ್ಟಿದ್ರೆ ಸಾಕಿತ್ತು ಸರ್, ಅದು ಹಾಕಿಲ್ಲ.
ಹೌದು. ಹ್ಮ್
ಪಾಪ ಬಿಸಿಲು ಮಕ್ಳು ನಿಂತವೆ, ಮತ್ತೆ ಫ್ಯಾನ್ಸಿ ಡ್ರೆಸ್ ಮಾಡಿಸ್ಬಿಟ್ಟವ್ರೆ, ಮೇಕಪ್ ಎಲ್ಲ ಹಾಕಿರೋ ಮೇಕಪ್ ಎಲ್ಲ ಹೋಗ್ತಾವೆ.
ಹ್ಮ್ ಹ್ಮ್ ಹೌದು.
ಇನ್ನು ಮಿನಿಸ್ಟರ್ ಬಂದ್ಮೇಲೆ ಪಾಪ ಮಕ್ಳು ಏನ್ ಮುಖ ತೋರ್ಸವು?
ಹ್ಮ್ ಹೌದು.
ಹಾಕಿರೋ ಮೇಕಪ್ ಬೆಳಿಗ್ಗೆ 8:30 9 ಗಂಟೆಗೆ ಮೇಕಪ್ ಮಾಡ್ಕೊಂಡು ಪಾಪ ಬಿಸಿಲಲ್ಲಿ ನಿಂತವೆ, ಎಲ್ಲ ಮೇಕಪ್ ಎಲ್ಲ ಉದುರೋಯ್ತದೆ.
ಹ್ಮ್
ಇನ್ನು ಒಬ್ಬ ಮಿನಿಸ್ಟರ್ ಬರೋ ಅಷ್ಟೊತ್ತಿಗೆ ಇದು ಉದ್ಘಾಟನಾ ಸಮಾರಂಭನ ಅಥವಾ ಕ್ಲೋಸಿಂಗ್ ಸೆರೆಮನಿನ ಅನ್ನೋದೇ ಡೌಟ್ ಆಗ್ಬಿಡುತ್ತೆ ಸರ್.
ನಿಜ ಮಹೇಶ್, ಯಾಕಂದ್ರೆ ಏನು ಈಗ ಇಷ್ಟೊಂದು ಬಿಸಿಲಿನಲ್ಲಿ ಇಷ್ಟೊಂದು ಕಷ್ಟ ಆಗ್ತಾ ಇದೆ. ನಿನ್ನೆ ಕೂಡ ಇದೇ ರೀತಿಯಾಗಿ ಇವರು ತಡವಾಗಿಯೇ ಎಲ್ಲಾ ಉದ್ಘಾಟನೆಗಳನ್ನ ಮಾಡ್ಲಾಯ್ತು. ನಿನ್ನೆ ಮಳೆ ರೀಸನ್ ಅನ್ನ ಕೊಟ್ರು, ಮಳೆ ಬರ್ತಾ ಇತ್ತು ಅಂತ. ಇಂದು ಬಿಸಿಲಿದೆ. ಒಂದ್ ವೇಳೆ ಇವತ್ತೇನಾದ್ರೂ ಮಳೆ ಇದ್ದಿದ್ರೆ ವಿದ್ಯಾರ್ಥಿಗಳ ಕತೆ ಏನು? ಅಲ್ಲಿ ಒಂದು ಪೆಂಡಾಲ್ ವ್ಯವಸ್ಥೆನೂ ಮಾಡಿಲ್ಲ. ಮಳೆಯಲ್ಲಿ ನೆನ್ಕೊಂಡು ನಿಂತ್ಕೊಂಡ್ಬಿಡದ ವಿದ್ಯಾರ್ಥಿಗಳು?
ಸರ್ ಏನೋ ಈ ಸರಿ ಏನೋ ಹೊಸ್ದಾಗ್ ಮಾಡ್ತೀವಿ ಹೊಸ್ದಾಗ್ ಮಾಡ್ತೀವಿ ಅಂತ ಮಾಡ್ತಿದ್ದಾರೆ, ಆದ್ರೆ ಯಾವ್ದು ವ್ಯವಸ್ಥೆಗಳು ಸರಿ ಇಲ್ಲ ಸರ್. ಅದು ನಾವು ಅಲ್ಲಿ ಇದ್ರದ್ದು ಆಯೋಜಕರು ಇದೆಲ್ಲ ವ್ಯವಸ್ಥೆ ಮಾಡಿದವರು, ಅರೇಂಜ್ ಮಾಡಿದವ್ರಿಗೆ ನಾವ್ ಹೋಗಿ ಕೇಳ್ಕೊಂಡ್ವಿ ಸರ್, ನೀರಿಲ್ಲ ಸರ್ ಮೇಡಮ್ ಕುಡಿಯಕ್ಕೆ ಅಂತ.
ಹೊಸ್ದಾಗಿ ಮಾಡ್ತೀನಿ ಹೊಸ್ದಾಗಿ ಮಾಡ್ತೀನಿ ಇದೆ ಅನ್ಸುತ್ತೆ ಹೊಸ್ದಾಗಿ. ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ಲ ಆಗತ್ತೆ ನೀರು ಮಜ್ಜಿಗೆ ಎಲ್ಲ ಇದೆ ಅಂದ್ರು ಸರ್, ಆದ್ರೆ ಎಲ್ಲೂ ಕಾಣ್ತಿಲ್ಲ ಸರ್ ನೀರು ಮಜ್ಜಿಗೆ.
ಎಲ್ಲಿದ್ಯಂತೆ?
ಗೊತ್ತಿಲ್ಲ ಸರ್ ಎಲ್ಲಿದೆ ಅಂತ, ಮನೇಲಿ ಇಟ್ಟು ಬಂದಿರ್ಬೇಕು ಸರ್ ಫ್ರಿಡ್ಜಲ್ಲಿ ತಣ್ಣಗಾಕಿ.
ಅಲ್ಲ, ಅಧಿಕಾರಿಗಳು ಈ ಸಚಿವರೆಲ್ಲ ಆರಾಮಾಗಿ AC ಕಾರಲ್ಲೆಲ್ಲ ಬರ್ತಾರೆ. ಈ ವಿದ್ಯಾರ್ಥಿಗಳ, ಚಿಕ್ಕ ವಿದ್ಯಾರ್ಥಿಗಳ ಬಗ್ಗೆ ಹಾಗೆ ಚಿಕ್ಕ ಮಕ್ಕಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋ ನೈತಿಕತೆ ಇಲ್ವಾ?
ಅದೇ ಸರ್, ಏನು ಏನು ಗೊತ್ತಾಯ್ತಿಲ್ಲ ಸರ್. ಎಲ್ಲ ದೊಡ್ಡ ದೊಡ್ಡವರು ಏನೋ ಮಾಡ್ತಾವ್ರೆ ಸರ್. ನಾವು ಮಧ್ಯದಲ್ಲಿ ಪಾಪ ನಮ್ಮ ಮಕ್ಳು ಸಿಗಾಕೊಂಡು ಬಳಲ್ತವೆ ನೋಡಿ ಸರ್. ಯಾರಿಗಾರು ಹೇಳ್ಬಿಟ್ಟು ಏನಾರು ಒಂದ್ ಮಾಡ್ಸಿ ಸರ್. ಅಟ್ಲಿ ಸ್ವಲ್ಪ ಹುಡುಗರು ಕುಡಿಯಕ್ ನೀರಾದ್ರೂ ಕೊಡ್ಸಿ ಸರ್ ಇಲ್ಲಿ.
ಎಸ್, Edens News ಇಂದ ನಾವು ವ್ಯವಸ್ಥೆಯನ್ನ ಮಾಡ್ತೇವೆ. ಎಸ್, ಧನ್ಯವಾದಗಳು ಮಹೇಶ್, Edens News ಮಾತನಾಡಿದ್ದಕ್ಕೆ. ಎಸ್, ವಿಶ್ವವಿಖ್ಯಾತ ಮೈಸೂರು ದಸರಾ 2024ಕ್ಕೆ ಏನು 2024 ಇನ್ನು ಉದ್ಘಾಟನೆಯಾಗದ ಮಕ್ಕಳ ದಸರಾ ಬಗ್ಗೆ ನಾವು ನೋಡ್ತಾ ಇದ್ವಿ. ಏನು ಕಾರ್ಯಕ್ರಮವನ್ನ ಸಮಯ ಪಾಲನೆ ಇಲ್ಲದೆ ದಸರಾ ಕಾರ್ಯಕ್ರಮಗಳ ಉದ್ಘಾಟನೆ ನಡೀತಾ ಇದೆ. ಆಸನ ವ್ಯವಸ್ಥೆಯು ಕೂಡ ಕಂಡು ಬರ್ತಾ ಇಲ್ಲ, ಇನ್ನು ಕುಡಿಯುವ ನೀರಿನ ವ್ಯವಸ್ಥೆಯು ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಬಿಸಿಲಿನ ಬೇಗೆಗೆ ಅಲ್ಲಿನ ಮಕ್ಕಳು ತಣಿದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ವಿದ್ಯಾರ್ಥಿಯ ಪೋಷಕರ ಜೊತೆಗೆ ನಾವು ಮಾತನಾಡಿದ್ವಿ ಸ್ಥಳೀಯದಿಂದ. ಏನು ಅಲ್ಲಿ ಅವರು ಹೇಳ್ತಾ ಇದ್ರು, ಬೆಳಗ್ಗೆ 9:30ಗೆ ಇರುವ ಪ್ರೋಗ್ರಾಮ್ಗೆ 8:30ಗೆ ಬರಬೇಕು ಅಂತ ಹೇಳಿದ್ರು. 8:30ಗೆ ನಾವೆಲ್ಲ ಬಂದಿದ್ದೇವೆ. ವಿದ್ಯಾರ್ಥಿಗಳು ಚಿಕ್ಕ ಚಿಕ್ಕ ಮಕ್ಕಳು ಕೂಡ 8:30ಗೆ ಬಂದಿದ್ದಾರೆ. ಆದ್ರೆ 10:30 ಆದ್ರೂ ಕೂಡ ಇಲ್ಲಿಯವರೆಗೂ ಏನು ಈ ಸಚಿವರು ಬಂದಿಲ್ಲ, ಇವರಿಂದ ಇಷ್ಟೊಂದೆಲ್ಲ ಲೇಟ್ ಆಗ್ತಾ ಇದೆ. ದೊಡ್ಡ ಮನುಷ್ಯರಂತ ಎಲ್ಲ ಹೇಳ್ತೀವಿ, ಏನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯತನ ಇಲ್ಲಿ ಕಾಣಿಸ್ತಾ ಇದೆ? ಮಕ್ಕಳ ಪ್ರೋಗ್ರಾಮ್ ಅಂದ್ರೆ ಸ್ಕೂಲಿಂದ ಬೇಗನೆ ಬರಕ್ ಹೇಳಿರ್ತಾರೆ ಮಕ್ಕಳಿಗೆಲ್ಲ. ಇದೆಲ್ಲ ಗೊತ್ತಿದ್ರು ಕೂಡ ಅಧಿಕಾರಿಗಳು ಮಾತ್ರ, ಈ ಸಚಿವರು ಮಾತ್ರ ಇಷ್ಟೊಂದು ನಿರ್ಲಕ್ಷ್ಯತನವನ್ನ ತೋರಿಸಿ ಸಮಯ ಪಾಲನೆ ಇಲ್ಲದೆ ಈ ರೀತಿ ನಡ್ಕೊಳ್ತಾರಲ್ಲ, ಇವ್ರಿಗೆಲ್ಲ ಏನ್ ಹೇಳ್ಬೇಕು ಅಂತ.